ಫಲಾನುಭವಿಗಳಿಗೆ ಗ್ಯಾರಂಟಿ ಯೋಜನೆ ಸಿಕ್ಕಿಲ್ಲ ಎಂದು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಇಲ್ಲವೇ ಇತರೆ ಸಚಿವರ ಬಳಿ ಹೇಳಿದ್ರೆ ಸ್ಥಳೀಯ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ ಎಂದು ಹೇಳಬಹುದಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಹೇಳಿದರು. ಮುಂಡಗೋಡ ತಹಶೀಲ್ದಾರ್ ಕಚೇರಿಯಲ್ಲಿ ಶನಿವಾರ ಸಂಜೆ ಪ್ರಗತಿ ಪರಿಶೀಲನೆ ಹಾಗೂ ಬರ ನಿರ್ವಹಣೆ ಸಭೆಯಲ್ಲಿ ಅವರು ಮಾತನಾಡುತ್ತಿದ್ದರು. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ತಾಲೂಕಿನ ಫಲಾನುಭವಿಗಳ ಸಂಖ್ಯೆ ಎಷ್ಟು, ಪ್ರತಿ ತಿಂಗಳು ತಾಲೂಕಿನ ಫಲಾನುಭವಿಗಳಿಗೆ ಎಷ್ಟು ಹಣ ಆಗುತ್ತದೆ ಎಂದು ಸಿಡಿಪಿಒಗೆ ಕೇಳಿದಾಗ ಅವರು ಸಮರ್ಪಕ ಉತ್ತರ ನೀಡದಿದ್ದಾಗ ಸಚಿವರು ಅಸಮಾಧಾನ ವ್ಯಕ್ತಪಡಿಸಿದರು. ಐದು ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ, ಇದು ಕಟ್ಟಕಡೆಯ ಫಲಾನುಭವಿಗಳಿಗೆ ಮುಟ್ಟಬೇಕು. ಬಡವರ ತೆರಿಗೆಯಿಂದ ನಾವು ನೀವು ಸೇರಿ ಜೀವನ ನಡೆಸುತ್ತಿದ್ದೇವೆ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಬಾಕಿ ಇರುವ ಸಾವಿರದ ನಾಲ್ಕುನೂರ ಮೂವತ್ತೈದು ಫಲಾನುಭವಿಗಳಿಗೆ ಒಂದು ತಿಂಗಳೊಳಗೆ ಸಿಗುವಂತಾಗಬೇಕು. ಜಿಲ್ಲೆಯಲ್ಲಿ ಎಲ್ಲಿಯೂ ಅಂಗನವಾಡಿ ಕೇಂದ್ರವು ಬಾಡಿಗೆ ಕಟ್ಟಡದಲ್ಲಿ ನಡೆಯಬಾರದು.
ಇದೆ ಅಂತ ಕೇಳಿದ್ದಾರೆ. ಅವ್ರಿಗಾಗಿ ಮಾತಾಡ್ತಾ ಇದ್ದದ್ದಲ್ಲ, ಯಾರು ಕಾಮನ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೇಳ್ತೀನಿ. ಅವ್ರು ನಮ್ ಜೊತೆ ಇದ್ದರು, ಅವ್ರು ಬಡವರಿಗೆ ನೋಡಿ ನನ್ಗೆ ಹೇಳಿದ್ದಾರೆ ಅಷ್ಟೇ ಬಿಟ್ರೆ ನೀವು ಮತ್ತೇನು ವೈಯಕ್ತಿಕ ತಗೊಳ್ಳುವಂತದ್ದು ಏನಿಲ್ಲ ಅಥವಾ ಬೇರೆ ಏನು ಹುಡುಕುವಂತದ್ದು ಏನೂ ಇಲ್ಲ. ನಮ್ದು ಉದ್ದೇಶ, ನಾವು ಕಷ್ಟಪಟ್ಟು ಐದು ಗ್ಯಾರಂಟಿಯನ್ನ ನಾವು ಕಾರ್ಯರೂಪಕ್ಕೆ ತಂದಿದ್ದೇವೆ, ಅದನ್ನು ಮುಟ್ಲೇಬೇಕು, ಅದರಲ್ಲಿ ವ್ಯತ್ಯಾಸ ಆಗ್ಲಿಕ್ಕೆ ಕೊಡೋದಿಲ್ಲ. ನಾವು ಯೋಚನೆ ಮಾಡೋದು ಕಟ್ಟ ಕಡೆ ವ್ಯಕ್ತಿಗೆ ನಾವು ಏನ್ ಹೇಳಿದ್ದೇವೆ ಅಥವಾ ಸರ್ಕಾರದ ಏನ್ ಕಾರ್ಯಕ್ರಮ ಇದೆ ಅದನ್ನು ಮುಟ್ಸೋದು, ಅದ್ ಬಿಟ್ಟು ಬೇರೆ ಏನೂ ಇಲ್ಲ. ನೀವು ಇದನ್ನ ಪ್ರತಿ ಒಂದು ಅಂಗನವಾಡಿ ಟೀಚರ್ ಕರೆದು ಮೀಟಿಂಗ್ ಮಾಡ್ಬೇಕು. ನಿಮ್ಮ ನಿಮ್ಮ ಅಂಗನವಾಡಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ತಪ್ಪಿದ್ದಾರೆ, ಸಿಂಪಲ್, ಅದನ್ನು ಮುಗಿಸಿದ. ನೀವು ಡೈಲಿ ಐದು ಮೂರು ಗಂಟೆಯಿಂದ ಐದು ಗಂಟೆ ಕೂಡ ಕೆಲಸನೇ ಇಲ್ಲ ನಿಮ್ಗೆ. ನಾ ಇಲ್ಲಿ ಹೇಳಿದ್ರೆ ತಪ್ಪು ತಿಳ್ಕೊಳ್ಳೋದು ಅಥವಾ ಪೇಪರ್ ಅಲ್ಲಿ ಬಂದ್ರೆ ಕಷ್ಟ ನಮ್ಗೆ. ನಾ ಕೆಲವು ಅಧಿಕಾರಿಗಳು ನಾಲ್ಕು ಗಂಟೆಗೆ ಹೋಗ್ತಾರೆ, ಯಾಕೆ ಹೋಗಿದ್ರೆ ಕೇಳೋದಿಲ್ಲ ನಾನು. ಯಾಕೆ ಗೊತ್ತಾ, ಅವ್ರು ರಾತ್ರಿ ಹತ್ತು ಗಂಟೆವರೆಗೆ ಕೆಲಸ ಮಾಡೋದು ನಾಲ್ಕು ಗಂಟೆ ಒಳಗೆ ಮುಗಿಸ್ಕೊಂಡು ಅವ್ರದ್ದು ಏನ್ ಅದೇ ಫಿನಿಶ್ ಮಾಡ್ಕೊಂಡು ಹೋಗ್ತಾರೆ. ಅಂತವ್ರಿಗೆ ನಾನು ಸಪೋರ್ಟ್ ಮಾಡ್ತೀನಿ. ಕೆಲವರು ಹತ್ತು ಗಂಟೆವರೆಗೆ ರಾತ್ರಿವರೆಗೆ ಕೂತ್ಕೊಂತಾರೆ ಆಫೀಸಲ್ಲಿ, ಕೆಲಸ ಏನೂ ಆಗುತ್ತೆ, ಇದು ಇದು ಪ್ರಯೋಜನ ಇಲ್ಲ. ದಯವಿಟ್ಟು.
ಬರುವ ದಿನದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಅಧಿಕಾರಿಗಳು ನೋಡಿಕೊಳ್ಳಬೇಕು. ನೀರಿನ ಕೊರತೆಯಾದರೆ ಖಾಸಗಿ ಬೋರ್ವೆಲ್, ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡಿ. ಯಾವುದೇ ಸಮಸ್ಯೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ತಹಶೀಲ್ದಾರರಿಗೆ ಸೂಚಿಸಿದರು. ಅಧಿಕಾರಿಗಳು ನಾಲ್ಕುನೂರ ಐವತ್ತು ರೈತರಿಗೆ ಬರ ಪರಿಹಾರ ಸಿಕ್ಕಿಲ್ಲ ಎಂಬ ಮಾಹಿತಿ ಹೇಳುತ್ತಿದ್ದಂತೆ ಸಚಿವರು ಗರಂ ಆಗಿ ತಕ್ಷಣವೇ ಆ ರೈತರಿಗೆ ಪರಿಹಾರದ ಹಣ ದೊರಕಬೇಕು, ರೈತರಿಗೆ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು, ಒಂದು ತಿಂಗಳಲ್ಲಿ ಸಮಸ್ಯೆ ಪರಿಹರಿಸುವಂತೆ ಸಚಿವರು ಸೂಚಿಸಿದ್ರು. ಅಧಿಕಾರಿಗಳ ಹಾರಿಕೆಯ ಉತ್ತರ ನನ್ನ ಮುಂದೆ ನಡೆಯುವುದಿಲ್ಲ ಎಂದು ಎಚ್ಚರಿಸಿದ್ರು. ಮುಂಡಗೋಡ ತಾಲೂಕಿನ ಎರಡ್ನೂರ ಅರವತ್ತು ಮನೆಗಳಿಗೆ ವಿದ್ಯುತ್ ಒದಗಿಸಲು ಅಧಿಕಾರಿಗಳು ಕ್ರಮ ವಹಿಸಿ ಎಂದರು.
ನಮ್ಮಲ್ಲಿ ನಮ್ಮ ತಾಲೂಕಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಬಹಳ ತೀವ್ರವಾಗಿದೆ ಸರ್. ಕುಡಿಯುವ ನೀರಿನ ಸಮಸ್ಯೆ ಈಗ ನಾವು ಸದ್ಯಕ್ಕೆ ಹತ್ತು ಗ್ರಾಮದಲ್ಲಿ ಹನ್ನೊಂದು ಬೋರ್ವೆಲ್ ಬಾಡಿಗೆ ಮೂಲಕ ತಗೊಂಡು ನೀರು ಕೊಡ್ತಾ ಇದ್ದೀವಿ. ನಾವು ಯಾವ ತರ ಇದನ್ನ ಮಾಡ್ತಾ ಇದ್ದೀವಿ ಸರ್, ಮುಂದಿನ ಹದಿನೈದು ದಿನದಲ್ಲಿ ಯಾವ ರೀತಿ ಸಮಸ್ಯೆ ಬರುವುದು ಆ ರೀತಿ ಪ್ಲಾನ್ ಮಾಡ್ಕೊಂಡು ಇದನ್ನ ಮಾಡ್ತಾ ಇದ್ದೀವಿ ಸರ್. ಈಗ ಸದ್ಯಕ್ಕೆ ಮಾರ್ಚ್ ಒಂದರಿಂದ ಮುಂದಿನ ಹದಿನೈದು ದಿನಗಳಲ್ಲಿ ಆ, ಒಟ್ಟು ನಲವತ್ತು ಹ್ಯಾಮ್ಲೆಟ್ ಸರ್, ಅಂದ್ರೆ ಸ್ಥಳಗಳಲ್ಲಿ ನೀರಿನ ಸಮಸ್ಯೆ ಬರ್ಬೋದು ಮಜರೆಗಳೆಲ್ಲ ಅಂತ ಗೊತ್ತು ಮಾಡ್ಕೊಂಡಿದ್ದೀವಿ ಸರ್. ಅಲ್ಲಿ ಏನೇನು ಬೋರ್ವೆಲ್ ಇದಾವೆ ಮತ್ತು ಏನೇನು ಟ್ಯಾಂಕರ್ಸ್ ಇದಾವೆ ಅದನ್ನೆಲ್ಲ ಐಡೆಂಟಿಫೈ ಮಾಡ್ಕೊಂಡು ಆಲ್ರೆಡಿ ಆ ಮಾಲೀಕರ ಜೊತೆ ಓಪನ್ ಮಾಡಿ ಇಟ್ಕೊಂಡಿದ್ದೀವಿ ಸರ್. ಆ, ಒಂದೊಂದೇ ಸಮಸ್ಯೆ ಬಂದಾಗ ಮಾಲೀಕರ ಬೋರ್ವೆಲ್ ತಗೊಂಡು ಅದು ನೀರು ಕೊಡೋದು ಇದು ಮಾಡ್ತಾ ಇದ್ದೀವಿ ಸರ್. ಎಲ್ಲಿ ಬೋರ್ವೆಲ್ ಖಾಸಗಿ ಬೋರ್ವೆಲ್ ನೀರು ಸಿಗಲ್ಲ ಅಲ್ಲಿ ಟ್ಯಾಂಕರ್ ವ್ಯವಸ್ಥೆನ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ಬೇಕು ಸರ್. ಎಲ್ಲಿ ಇದೆ ಅಂತೇಳಿ ನಾವು ಆಲ್ರೆಡಿ ಟ್ಯಾಂಕರ್ ಟೆಂಡರ್ ಅನ್ನು ಕರೆದೀವಿ ಸರ್. ನಲವತ್ತೈದು ಜನ ನಮ್ಗೆ ನಲವತ್ತೆರಡು ಜನ ಟ್ಯಾಂಕರ್ ಟೆಂಡರ್ ಹಾಕಿದ್ದಾರೆ ಸರ್. ಅದನ್ನ ಟ್ಯಾಂಕರ್ ಅವಶ್ಯಕತೆ ಬಂದಂಗೆ ಒಂದೊಂದು ನಾವು ಅವ್ರಿಗೆ ಪೇ ಮಾಡ್ಕೊಂಡು ಕೊಡ್ತೀವಿ ಸರ್. ಈ ಬೋರ್ವೆಲ್ ಅವ್ರು ಏನಾದ್ರೆ ಇವರಿಗೆ ಪ್ರತಿ ತಿಂಗಳು ನಾವು ಅದು ಏನು ಅಮೌಂಟ್ ಇದೆ ಅದನ್ನ ಪೇ ಮಾಡ್ತಾ ಇದೀವಿ ಸರ್. ಆ, ಪ್ರತಿ ಹದಿನೈದು ದಿನಕ್ಕೊಮ್ಮೆ ಪ್ಲಾನ್ ಮಾಡ್ಕೊಂಡು ನಾವು ಮಾಡ್ತೀವಿ.
ಬೋರ್ವೆಲ್ದು ಕೊಡಿ, ಯಾರಿಗೆ ಟೆಂಡರ್ ಆಗಿರ್ತದೆ ಅವ್ರಿಗೂ ಕೊಡಿ.
ಎಸ್,
ಅವ್ರಿಗೆ ಅಲ್ಲಿ ಇಲ್ಲಿ ಅಲ್ಲಿ ಅದ್ಲಾಡ್ಲಿಕ್ಕೆ ಹೋಗ್ಬೇಡಿ. ಹಣ ಇದೆ, ಎಷ್ಟಿದೆ ನಿಮ್ಮ ಅಕೌಂಟ್ ಅಲ್ಲಿ ಈಗ?
ನಂಗೆ ಈಗ ನಂಗೆ ಇಪ್ಪತ್ತು ಲಕ್ಷ ಇದೆ ಸರ್. ಎಕ್ಸ್ಟ್ರಾ ಬೇರೆ ನಾನು ಬೇಕಾದ್ರೆ ಡಿ ಸಿ ಮೇಡಮ್ ಕೇಳಿ ನಾನು ಕೊಡ್ತೀನಿ.
ಇಪ್ಪತ್ತು ಲಕ್ಷ ರೆಡಿ ಉಂಟು.
ಹಾ, ಇದೆ.
ಬೇರೆ ಬರ ಪರಿಹಾರದಲ್ಲಿ ಎಷ್ಟಿದೆ ಆ ಅಕೌಂಟ್ ಅಲ್ಲಿ?
ಅದು ಡೈರೆಕ್ಟ್ ಸರ್. ಈ ಸಲ ಏನ್ ಮಾಡಿದ್ರು, ಸಿ ಎಂ ಸಾಹೇಬ್ರು ಅನೌನ್ಸ್ ಮಾಡಿದ್ರು, ಎರಡ್ ಸಾವಿರ ರೂಪಾಯಿ ಅನೌನ್ಸ್ ಮಾಡಿದ್ರು. ಅದು ನಮ್ಮಲ್ಲಿ ಹನ್ನೊಂದು ಸಾವಿರ ಜನಕ್ಕೆ ಕ್ರೆಡಿಟ್ ಆಗಿದೆ. ಹಾ, ಕೊಟ್ಟಿದೆ ಸರ್, ಜಮಾ ಆಗಿದೆ.
ಮತ್ತೆ ಬ್ಯಾಲೆನ್ಸ್ ಎಷ್ಟು ಜನಕ್ಕೆ ಕೊಡೋದಿದೆ?
ಅದು ಕೆಲವು ನಾಲ್ಕು ಅದು ನಾಲ್ಕು ಸಾವಿರದ ಐವತ್ತು ಜನ ಆಧಾರ್ ಸೀಡಿಂಗ್ ಆಗಿಲ್ಲ ಅಂತ ಇದಾಗಿದೆ ಸರ್.
ಸರ್ವೇಲಿ ಯಾರಾದ್ರೂ ತಪ್ಪೋಗಿದಾರಾ?
ಅದನ್ನ ಲಿಸ್ಟ್ ತಗೊಂಡು ಅವ್ರಿಗೆ ಆಧಾರ್ ಸೀಡಿಂಗ್ ನಾವು ಮಾಡ್ತಾ ಇದೀವಿ ಸರ್. ನಾಲ್ಕುನೂರ ಐವತ್ತು ಜನ ಐವತ್ತು ಜನ.
ಬರೀ ನಾಲ್ಕುನೂರ ಐವತ್ತು ಜನ. ತೋಟಗಾರಿಕೆ ಯಾಕೆ ನಾಲ್ಕುನೂರ ಐವತ್ತು ಜನಕ್ಕೆ ಮುಟ್ಲಿಕ್ಕಾಗ್ಲಿಲ್ಲ?
ಅದು
ಇದು ಕೃಷಿ ಇಲಾಖೆ ಯಾಕೆ?
ಇದು ಈಗ ನಾವು ಒಟ್ಟು ಏಳು ಸಾವಿರದ ಆರುನೂರ ನಲವತ್ನಾಲ್ಕು ಜನಕ್ಕೆ ಈಗ ಆಲ್ರೆಡಿ ದುಡ್ಡು ಬಂದಿದೆ ಸರ್. ಆ್ಯಕ್ಚುಲಿ ಒಂದು ಕೋಟಿ ನಲವತ್ತೈದು ಲಕ್ಷ ಇಷ್ಟು ದುಡ್ಡು ಯಾರು ಬಂದಿದೆ.
ಹ್ಮ್ ಹ್ಮ್
ನಾಲ್ಕುನೂರ ಏಳು ಜನರಿಗೆ ಮಾತ್ರ ಅದು ಆಧಾರ್ ಸೀಡಿಂಗ್ ಫೇಲ್ಯೂರ್ ಆಗಿದೆ ಅಂತ ಹೇಳಿ ಮೊನ್ನೆ ಬಂದಿದೆ ಸರ್. ಅದನ್ನ ಕನ್ಸರ್ನ್ ಫಾರ್ಮರ್ಸ್
ಇಮಿಡಿಯೇಟ್ ಮಾಡ್ಬೇಕು, ಯಾಕಂದ್ರೆ ಕಷ್ಟದಲ್ಲಿದ್ದಾರೆ ರೈತರು. ಬೆಳೆ ಅವ್ರ ಕೈಗೆ ಸಿಗ್ಲಿಲ್ಲ, ಅವ್ರ ಕಷ್ಟದಲ್ಲಿದ್ದಾರೆ.
ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಬಸ್ಸಿನ ತೊಂದರೆ ಆಗಬಾರದು ಮತ್ತು ಕಾಲೇಜು ನಿಲ್ದಾಣ ಇಲ್ಲವೇ ವಿದ್ಯಾರ್ಥಿಗಳು ನಿಲ್ಲುವ ಸ್ಥಳದಲ್ಲಿ ಬಸ್ಸುಗಳು ನಿಲ್ಲಿಸಬೇಕು. ಈ ಬಗ್ಗೆ ವಿದ್ಯಾರ್ಥಿಗಳೇನಾದರೂ ದೂರು ನೀಡಿದ್ರೆ ಯಾವುದೇ ಬಸ್ ಚಾಲಕನಾಗಿರ್ಲಿ ಆತನ ವಿರುದ್ಧ ಕ್ರಮ ಕೈಗೊಳ್ಳುತ್ತೇನೆ. ಈ ಬಗ್ಗೆ ಬಸ್ ಚಾಲಕ ನಿರ್ವಾಹಕರಿಗೆ ತಿಳಿಸುವಂತೆ ಡಿಪೋ ವ್ಯವಸ್ಥಾಪಕರಿಗೆ ಸೂಚಿಸಿದ್ರು. ವಿವಿಧ ಇಲಾಖೆಯ ಪ್ರಗತಿಯನ್ನ ಪರಿಶೀಲಿಸಿ ಮಾಹಿತಿಯನ್ನ ಪಡೆದರು. ತಹಶೀಲ್ದಾರ್ ಶಂಕರ್ ಗೌಡಿ, ತಾಲೂಕ್ ಪಂಚಾಯತ್ ಇಒ ಟಿವೈ ದಾಸನಕೊಪ್ಪ, ಮಾಜಿ ಶಾಸಕ ವಿಎಸ್ ಪಾಟೀಲ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಮುಖಂಡರು ಇದ್ದರು. ಜೋಯಿಡಾ ತಾಲೂಕು ಕನ್ನಡ, ಕೊಂಕಣಿ, ಮರಾಠಿ ಭಾಷೆ ಮಾತನಾಡುವ ಶಾಂತಿ, ಪ್ರೀತಿ, ಸಹಿಷ್ಣು ಜನರು ವಾಸಿಸುವ ಪ್ರದೇಶ. ಭಾಷೆ ಸಮಸ್ಯೆಯೇ ಪ್ರಗತಿಗೆ ಮಾರಕವಾಗಿದೆ ಎಂದು ಜೋಯಿಡಾ ತಾಲೂಕಿನ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಅಜಯನಾಳ ಭೀಮಾಶಂಕರ್ ಹೇಳಿದರು. ಜೋಯಿಡಾ ತಾಲೂಕಿನ ರಾಮನಗರದಲ್ಲಿ ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡುತ್ತಿದ್ದ ಅವರು, ಸರ್ಕಾರಿ ಶಾಲೆಗಳಲ್ಲಿ ವಿಶೇಷ ಆದ್ಯತೆ ನೀಡಿ ಎಲ್ಲಾ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿ ಮಾಡಬೇಕು. ಶಿಕ್ಷಣದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆಗೆ ಪ್ರಾಧಾನ್ಯತೆ ಸಿಗಬೇಕು. ಉದ್ಯೋಗ ಸೃಷ್ಟಿಯಾಗಬೇಕಿದೆ. ಜೋಯಿಡಾ ಬುಡಕಟ್ಟು ಜನರ ಸಂಸ್ಕೃತಿ, ಸಾಹಿತ್ಯ ಉಳಿಸಿ ಬೆಳೆಸುವ ಜವಾಬ್ದಾರಿ ಇದೆ ಎಂದರು.
ಶಕ್ತಿ ಸಂಪನ್ಮೂಲಗಳು ಹೀಗೆ ನಾಶವಾಗ್ತಾ ಇದೆ. ಆಮ್ಲಜನಕದ ಕೊರಡು ಬ್ರಿಟನ್ವರೆಗೂ ಸಾಗಿರುವ ಸಾಗುವಾನಿ ಮರಗಳು, ಹೊನ್ನೆ, ಬೀಟೆ, ನಂದಿ, ಮತ್ತಿ, ಬಿಂದಾಳ, ಆಲ, ಹತ್ತಿ, ಹಲಸು, ಹೆಬ್ಬಲಸು, ಅರಳಿ, ನೇರಳೆ, ಕದಂಬ, ಸರ್ಪಗಂಧ ಅಲ್ಲದೆ ದಾಲ್ಚಿನ್ನಿ, ಲವಂಗ, ರಾಮಪತ್ರ, ಬಿಲ್ವಪತ್ರೆ ಮತ್ತು ಸಾಕಷ್ಟು ಬಳ್ಳಿಗಳಂತಹ ಔಷಧಿ ಸಸ್ಯಗಳು ಅವುಗಳ ಆಹಾರವೂ ಕೂಡ ಇದ್ದಾವೆ. ವನ್ಯಮೃಗಗಳ ಹುಲಿ, ಚಿರತೆ, ಕಂತೇರ, ಜಿಂಕೆ, ಮೊಲ, ಆಮೆ, ಕಾಡುಕೋಣ, ನರಿ, ಕಾಡ ಕಾಡು ನಾಯಿ, ಇರುವೆ ಮೊದಲಾದ ಪ್ರಾಣಿಗಳಿಗೆ ಜೋಡಾದ ಹಕ್ಕಿ ಎನಿಸಿಕೊಂಡಿರುವ ಹಾರ್ನ್ಬಿಲ್ ಹಾಗೂ ಕಾಡಿನ ಕಾಡಿಗೆ ಬೆರಗನ್ನು ಹೆಚ್ಚಿಸುವ ರಂಗು ರಂಗಿನ ಪಕ್ಷಿ ಸಂಕುಲ ಕೂಡ ಇಲ್ಲಿ ನಮಗೆ ಕಾಣಸಿಗುತ್ತೆ.
ಧಾರವಾಡದ ಹಿರಿಯ ಸಾಹಿತಿ ಡಾಕ್ಟರ್ ಕೆಆರ್ ದುರ್ಗಾದಾಸ್ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಉತ್ತರ ಕನ್ನಡ ಬುಡಕಟ್ಟು ಜನಾಂಗದ ಸಂಸ್ಕೃತಿ, ಸಾಹಿತ್ಯ ಶ್ರೇಷ್ಠವಾಗಿದೆ. ಸಾಹಿತ್ಯದ ಮೂಲಕ ಸೌಹಾರ್ದತೆ, ಶಾಂತಿ ಸೌಹಾರ್ದತೆ ಅಗತ್ಯ. ಹಳ್ಳಿ ಜೀವನ ಉತ್ತಮವಾಗಿದೆ. ರಾಜಕೀಯ ಪ್ರಜ್ಞೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಇಂತಹ ಕಾರ್ಯಕ್ರಮಕ್ಕೆ ನಿಜವಾದ ಸಾಹಿತ್ಯಾಸಕ್ತರು ಬರಬೇಕು ಎಂದರು. ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಈ ನಾಡಿನಲ್ಲಿ ಬೇರೆ ಬೇರೆ ಭಾಷೆಗಳು ಇದ್ರೂ ಇಲ್ಲಿ ಕನ್ನಡ ಸುಮನಗಳು ಸೇರಿದ್ದು ಖುಷಿ ತಂದಿದೆ. ಸರ್ಕಾರದ ಅನುದಾನ ಇಲ್ಲದಿದ್ರೂ ಕನ್ನಡದ ಕಾರ್ಯಕ್ರಮ ಮಾಡಲು ಸಾಧ್ಯ ಎಂದು ತೋರಿಸಿಕೊಡಲಾಗಿದೆ. ಮೂರು ಸಮ್ಮೇಳನಕ್ಕೂ ಆಳುವವರು ಬರುತ್ತಾರೆ ಎನ್ನುವ ನಿರೀಕ್ಷೆ ಇತ್ತು. ನಿರೀಕ್ಷೆಗಳು ಸಿಗದಿದ್ದಾಗ ಬೇಸರ ಆಗುತ್ತದೆ. ಇಂತಹ ಧೋರಣೆ ಖಂಡನಾರ್ಹವಾಗಿದೆ ಎಂದು ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಹೇಳಿದರು.
ಬದಲಾವಣೆಯನ್ನ ಮಾಡ್ತೇವೆ ಅನ್ನೋ ಕಾರಣಕ್ಕಾಗಿ ಅಲ್ಲ. ಕವಿ ಹೇಳ್ತಾನೆ, ಅಡಿಗರು ಹೇಳ್ತಾರೆ ಒಂದು ಕಡೆ, ಹಣತೆ ಹಚ್ಚುತ್ತೇನೆ ನಾನು ಕತ್ತಲನ್ನೇ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಹಣತೆ ಹಚ್ಚುತ್ತೇನೆ ನಾನು ಕತ್ತಲನ್ನೇ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಹಣತೆ ಬೆಳಗಿದಷ್ಟು ನನ್ನ ಮುಖ ನೀನು, ನಿನ್ನ ಮುಖ ನಾನು ನೋಡುತ್ತೇನೆಂಬ ಒಂದೇ ಒಂದು ವಿಶ್ವಾಸದಿಂದ. ಅಷ್ಟು ಸಾಕು. ಇಷ್ಟು ಸಣ್ಣ ವಿಶ್ವಾಸ, ನಿಮ್ಮ ಎದುರುಗಡೆ ಇರುವಂತಹ ಪ್ರೀತಿ ಹಚ್ಚುವ ಸಣ್ಣ ವಿಶ್ವಾಸ ಇದೆಯಲ್ಲ, ಇಂತಹ ಕಾರ್ಯಕ್ರಮಗಳ ಮೂಲಕ ಎಲ್ಲರೂ ಒಂದಾಗುವ, ಎಲ್ಲರನ್ನ ಕೂಡಿಸುವ, ಭಾಷೆಗಳನ್ನ ಬೆಸೆಯುವ, ಜಾತಿಗಳನ್ನ ಬೆಸೆಯುವ, ಧರ್ಮಗಳನ್ನ ಬೆಸೆಯುವ, ಗಡಿಗಳನ್ನ ಬೆಸೆಯುವ ಕೆಲಸವನ್ನ ಮಾಡುವ ಸಣ್ಣ ಬೀಜವನ್ನು ಬಿತ್ತುವ ಕೆಲಸವನ್ನು ಮಾತ್ರ ಈ ಸಮ್ಮೇಳನಗಳ ಮೂಲಕ ನಾವು ಮಾಡೋಣ ಎನ್ನುವ ಆಶಯ.
ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷ ಅಂತೋನಿ ಜಾನ್ ಧ್ವಜ ಹಸ್ತಾಂತರ ಮಾಡಿ ಮಾತನಾಡಿದರು. ನಿವೃತ್ತ ಜಿಲ್ಲಾಧಿಕಾರಿ ಎಸ್ಬಿ ನಾಯ್ಕ್, ಸಾಮಾಜಿಕ ಹೋರಾಟಗಾರ ಶರತ್ ಚಂದ್ರ ಗುರ್ಜರ ಮಾತನಾಡಿದರು. ರಾಮನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾಜಿ ಗೋಸಾವಿ ರಾಷ್ಟ್ರಧ್ವಜ ನೆರವೇರಿಸಿದ್ರು. ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಪರಿಷತ್ ಧ್ವಜ ನೆರವೇರಿಸಿದ್ರು. ಕಸಪ ಅಧ್ಯಕ್ಷ ಪಾಂಡುರಂಗ ಪಟಗಾರ್ ನಾಡಧ್ವಜ ನೆರವೇರಿಸಿದ್ರು. ವೇದಿಕೆಯಲ್ಲಿ ಗೌರವ ಅಧ್ಯಕ್ಷ ರಮೇಶ್ ನಾಯ್ಕ್, ನಿಕಟಪೂರ್ವ ಅಧ್ಯಕ್ಷ ಅಂತೋನಿ ಜಾನ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಿವಾನಿ ಗೋಸಾವಿ ಸೇರಿದಂತೆ ಪ್ರಮುಖರು ಇದ್ದರು. ಶಿಕ್ಷಕ ವಿಷ್ಣು ಪಟಗಾರ್ ನಿರೂಪಿಸಿದ್ರು. ಕಾರ್ಯದರ್ಶಿ ಭಾಸ್ಕರ್ ಗಾಂವ್ಕರ್ ವಂದಿಸಿದ್ರು. ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಮನುಷ್ಯ ಪ್ರೀತಿಯ ಸಂದೇಶಗಳಿರಬೇಕು, ಸೌಹಾರ್ದತೆಯ ಸೊಗಡಿರಬೇಕು. ಅದೇ ದಾರಿಯಲ್ಲಿಯೇ ನಡೆದಿರುವ ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಭಾವೈಕ್ಯತೆಯ ಸಂದೇಶವನ್ನ ಸಾರುವಂತಾಗಿದೆ ಎಂದು ಧಾರವಾಡದ ಹಿರಿಯ ಸಾಹಿತಿ ಶಂಕರ್ ಹಲಗತ್ತಿ ನುಡಿದರು. ದಾಂಡೇಲಿ ತಾಲೂಕಾ ಎರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮಾರೋಪ ನುಡಿಗಳನ್ನಾಡಿದ ಅವರು, ಅನುದಾನವಿಲ್ಲದೆ ಸಾಹಿತ್ಯ ಸಮ್ಮೇಳನ ನಡೆಸುವುದು ನಿಜಕ್ಕೂ ಸಾಹಸದ ಕಾರ್ಯವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಕನ್ನಡ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು.
ಬಹಳಷ್ಟು ಸಾಹಿತ್ಯ ಸಮ್ಮೇಳನದೊಳಗ ರಾಜ್ಯಾಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಆ ನಂತರ ಸರ್ವ ಅಧ್ಯಕ್ಷರು ಒಂದು ಅವಸ್ಥಾನದ ಲೈನ್ ಆಗಿ ಇಟ್ಟಿರ್ತಾರೆ. ಆದ್ರೆ ಇಲ್ಲಿ ಸರ್ವಾಧ್ಯಕ್ಷರನ್ನು ಒಂದು ದೊಡ್ಡ ಇದನ್ನ ಹಾಕಿ ಒಂದ್ ಕಡೆ ಹಾಕಿ ಉಳಿದವರು ಆಚೆ ಕಡೆ ಇದನ್ನ ಮಾಡಿ ಒಂದು ಸರ್ವಾಧ್ಯಕ್ಷರಿಗೆ ನೀಡಬೇಕಾದಂಥ ಗೌರವವನ್ನ, ಸ್ಥಾನವನ್ನ ಈ ಸಾಹಿತ್ಯ ಸಮ್ಮೇಳನ ಮಾಡಿದೆ. ಎಲ್ಲ ಪದಾಧಿಕಾರಿಗಳಿಗೆ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈಗಾಗಲೇ ಡಾಕ್ಟರ್ ಎಂ ಡಿ ಒಕ್ಕುಂದ ಅವರು ಹೇಳಿದರು, ರಾಜ್ಯಕ್ಕೆ ಒಂದು ಮಾದರಿಯ ನಡೆಯನ್ನ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾಡಿದ್ದಾರೆ. ಒಂದು ಕಾರ್ಯಕ್ರಮ ಆದ್ರೆ ತಕ್ಷಣ ಒಂದು ವಾರದೊಳಗೆ ಲೆಕ್ಕಪತ್ರವನ್ನು ಒಪ್ಪಿಸ್ಬಿಡುವಂತಹದ್ದು ಅಂತ. ಗಾಂಧೀಜಿಯವರು ಈ ಪಾರದರ್ಶಕತೆ ಅಂತ ಏನ್ ಹೇಳ್ತಾರೆ, ಲೆಕ್ಕದೊಳಗೆ ಪಾರದರ್ಶಕತೆ, ಪಾರದರ್ಶಕತೆ ಇರಬೇಕು ಅಂತ ಗಾಂಧೀಜಿಯವರ ಪ್ರತಿಪಾದನೆ ಇರ್ತಿತ್ತು. ಅದೇ ರೀತಿ ಅವ್ರು ನಡ್ಕೊಂಡು ಬಂದ್ರು. ಹಾಗೆ ಇವತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರು ಅದನ್ನ ಮಾಡ್ಕೊಂಡು ಬಂದಿದ್ದು ರಾಜ್ಯಕ್ಕೆ ಅಂತ ಒಂದು ಸಂದೇಶವನ್ನ ರಾಜ್ಯಕ್ಕೆ ಮತ್ತು ರಾಜ್ಯ ಸಾಹಿತ್ಯ ಪರಿಷತ್ತಿಗೆ ಈ ಜಿ ಈ ಜಿಲ್ಲಾ ಅಧ್ಯಕ್ಷರು ಮತ್ತು ಇಲ್ಲಿ ತಾಲೂಕಾ ಸಮಿತಿ ನೀಡಿದೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಯನ್ನ ಹೇಳ್ತಾ ಇದ್ದೇನೆ. ಇನ್ನೊಂದು, ಇಲ್ಲಿ ದಾಂಡೇಲಿ ಅಂದ್ರೇನೆ ಮೊದಲು ಹೇಳ್ತಾ ಇದ್ರು ಮಿನಿ ಇಂಡಿಯಾ ಅಂತ. ದಾಂಡೇಲಿ ಅಂದ್ರೆ ಮಿನಿ ಇಂಡಿಯಾ. ನಾವೆಲ್ಲ ಸಣ್ಣವರಿದ್ದಾಗ ಕೇಳ್ಕೊಂಡು ಬಂದಿದ್ವಿ. ಇವಾಗೆಲ್ಲ ಫ್ಯಾಕ್ಟರಿಗಳು ಮುಚ್ಕೊಂಡಿದಾವೆ, ಎಲ್ಲರೂ ಹೋಗಿದ್ದಾರೆ. ಇಡೀ ಭಾರತದ ಎಲ್ಲ ವರ್ಗದ ಜನ ದಾಂಡೇಲಿಯಲ್ಲಿ ನೋಡ್ಲಿಕ್ಕೆ ಸಿಗ್ತಾರೆ. ದಾಂಡೇಲಿ ಒಳಗೆ ಎಲ್ಲ ಗುಜರಾತಿ ಹಿಡ್ಕೊಂಡು ಎಲ್ಲ ವಲಯದ ಜನ, ಎಲ್ಲ ಧರ್ಮದ ಜನ ದಾಂಡೇಲಿ ಒಳಗ ಇರ್ತಿದ್ರು, ಈಗೂ ಇದ್ದಾರೆ ಅಂತ ನಾನು ಭಾವಿಸಿದ್ದೇನೆ.
ಮುಖ್ಯ ಅತಿಥಿಗಳಾಗಿದ್ದ ಸರ್ಕಾರಿ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಂಡಿ ವಕ್ಕುಂದ, ಬಂಗೂರ್ ನಗರ ಪದವಿ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಬಿಎಲ್ ಗುಂಡೂರ, ಕೊಂಕಣಿ ಅಕಾಡೆಮಿ ಮಾಜಿ ಅಧ್ಯಕ್ಷ ಆರ್ಪಿ ನಾಯ್ಕ್ ಸಮ್ಮೇಳನ ಅರ್ಥಪೂರ್ಣವಾಗಿ ನಡೆದಿದೆ ಎಂದರು. ಸಮ್ಮೇಳನ ಸ್ವಾಗತ ಸಮಿತಿಯ ಅಧ್ಯಕ್ಷ ಎಸ್ ಪ್ರಕಾಶ್ ಶೆಟ್ಟಿ ಸಮ್ಮೇಳನ ಸಂಘಟನೆಯಲ್ಲಿ ಸಹಕರಿಸಿದವರಿಗೆ ಅಭಿನಂದಿಸಿದ್ರು. ವಕೀಲರ ಸಂಘದ ಅಧ್ಯಕ್ಷ ಎಚ್ಎಸ್ ಕುಲಕರ್ಣಿ, ಭಾಜಪಾ ಅಧ್ಯಕ್ಷ ಬುದ್ಧಿವಂತ ಗೌಡ ಪಾಟೀಲ್, ಜಿಲ್ಲಾ ಕಸಪ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಆನೆಹೊಸೂರು, ಕಸಪ ಹಳಿಯಾಳ ಘಟಕದ ಅಧ್ಯಕ್ಷೆ ಸುಮಂಗಲ ಅಂಗಡಿ, ಜಿಲ್ಲಾ ಸಮಿತಿ ಸದಸ್ಯ ಎಸ್ಜಿ ಬಿರಾದಾರ್ ಮೊದಲಾದವರು ಉಪಸ್ಥಿತರಿದ್ದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿಎನ್ ವಾಸರೆ ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನ ವಹಿಸಿದ್ರು. ದಾಂಡೇಲಿಯ ಸೌಹಾರ್ದತೆ ಮತ್ತು ಭಾವೈಕ್ಯತೆ ದೇಶಕ್ಕೆ ಮಾದರಿಯಾಗಬೇಕು ಎಂದು ಹೇಳಿ ಸಂಘಟನೆಯ ಯಶಸ್ಸಿಗೆ ತೊಡಗಿಸಿಕೊಂಡವರನ್ನ ಸ್ಮರಿಸಿದ್ರು. ಸಮಾರೋಪದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹನೀಯರನ್ನ ಸನ್ಮಾನಿಸಿದ್ರು. ಕಸಪ ತಾಲೂಕು ಘಟಕದ ಕೋಶಾಧ್ಯಕ್ಷ ಶ್ರೀಮಂತ ಮದರಿ ನಿರ್ಣಯ ಮಂಡಿಸಿದ್ರು. ಮೋಹನ್ ಹಲ್ವಾಯಿ ಸ್ವಾಗತಿಸಿದ್ರು. ಕೀರ್ತಿ ಗಾಂವ್ಕರ್ ಸನ್ಮಾನಿತರ ಪರಿಚಯ ಮಾಡಿದ್ರು. ದಾಂಡೇಲಿ ಕಸಪ ಅಧ್ಯಕ್ಷ ನಾರಾಯಣ್ ನಾಯ್ಕ್ ವಂದಿಸಿದ್ರು. ಇನ್ನು ನಂದಿನಿ ನಾಯ್ಕ್ ನಿರೂಪಿಸಿದ್ರು. ರಾಜ್ಯಸಭೆಯ ಚುನಾವಣೆ ಬಳಿಕ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ ಘಟನೆಯಲ್ಲಿ ಬಿಜೆಪಿಯವರದ್ದೇ ಕೈವಾಡ ಇದೆ. ಈ ಕುರಿತು ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಅಂಕೋಲಾದ ಕಾಂಗ್ರೆಸ್ ಕಾರ್ಯಕರ್ತರು ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ರಾಜ್ಯಸಭೆ ಚುನಾಯಿತರಾಗಿ ನಾಸೀರ್ ಹುಸೇನ್ ಅಭಿಮಾನಿಗಳು ಜಯಘೋಷ ಕೂಗುವಾಗ ತನ್ಮಧ್ಯೆ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಕೂಗಿರುವುದು ನಮಗೆ ತೀವ್ರ ನೋವು ಉಂಟು ಮಾಡಿದೆ. ಆದರೆ ಅದು ಕಾಂಗ್ರೆಸ್ ಕಾರ್ಯಕರ್ತರ ಬಾಯಿಂದ ಬಂದದ್ದಲ್ಲ, ಬದಲಾಗಿ ವಿರೋಧ ಪಕ್ಷದವರ ಕುಮ್ಮಕ್ಕಿನಿಂದ ಯಾರೋ ಮೂರ್ಖರು ಹೀಗೆ ಕೂಗಿರಬಹುದು. ಈ ಹಿಂದೆ ಹದಿನೈದು ತಿಂಗಳ ಮೊದಲು ಮಂಡ್ಯ ಜಿಲ್ಲೆಯ ಕಾರ್ಯಕ್ರಮವೊಂದರಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಿದಾಗ ಅಂತಹ ದ್ರೋಹಿಗಳನ್ನ ಹಿಡಿದು ಶಿಕ್ಷೆಗೊಳಪಡಿಸುವಲ್ಲಿ ಅವತ್ತಿನ ಬಿಜೆಪಿ ಸರ್ಕಾರ ವಿಫಲವಾಗಿತ್ತು. ವಿಧಾನಸಭೆಯಲ್ಲಿ ನಡೆದ ಪ್ರಕರಣವನ್ನ ಸೂಕ್ತ ತನಿಖೆ ನಡೆಸಿ ದೇಶದ್ರೋಹಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಿ ಉಗ್ರ ಶಿಕ್ಷೆ ವಿಧಿಸಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್, ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷ ಡಿಜಿ ನಾಯ್ಕ್, ನಾಗೇಂದ್ರ ಡಿ ನಾಯ್ಕ್ ಬೇಳ, ಗಜಾನನ್ ಗಣಪತಿ ನಾಯ್ಕ್ ಬೇಳ, ವಿಜು ಪೀಟರ್ ಪಿಳ್ಳೆ, ದಿನೇಶ್ ನಾಯ್ಕ್, ಮಂಜುನಾಥ್ ವಿನಾಯ್ಕ್, ಅಲಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ನಾಯ್ಕ್, ಸುರೇಶ್ ನಾಯ್ಕ್ ಅಸ್ಲಗದ್ದೆ ಇದ್ದರು.
Karwar Ankola Premier League K P L tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ. ಹನ್ನೆರಡು ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ ಕ್ರಿಕೆಟ್ ಟೂರ್ನಮೆಂಟ್. ಹಳಗ ಉಳಗ Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. Amit Kamath nine zero three five one two six two five nine, Ratnakar Naik double nine four five three seven two double two ಸೆವೆನ್ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನ ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.